ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. 2023-24ನೇ ಸಾಲಿನ ವಾರ್ಷಿಕ PUC ಪರೀಕ್ಷೆಗಳು ಇಂದು ಪ್ರಾರಂಭವಾಗಿದ್ದು, ಈ ಒಂದು PUC ಪರೀಕ್ಷೆಗೆ ಈ ನಮ್ಮ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಸುಮಾರು 300ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಅವರ ಈ ಎಲ್ಲ ಪರೀಕ್ಷೆಗಳು ಅತ್ಯಂತ ಯಶಸ್ವಿಯಾಗಲೆಂದು ನಮ್ಮ JBM ವಾಹಿನಿಯ ಮುಖಾಂತರ ಶುಭವನ್ನು ಹಾರೈಸ್ತಾ ಇದ್ದೀವಿ.
ನಾನು ಡಾಕ್ಟರ್ DD Mujawar, ಪ್ರಭಾರಿ ಪ್ರಾಚಾರ್ಯರು, ಸರ್ಕಾರಿ ಪದವಿ ಪೂರ್ವ ಕಾಲೇಜ್, ರಾಮದುರ್ಗ. ಇವತ್ತಿನ ದಿವಸ ದ್ವಿತೀಯ PUC ವಾರ್ಷಿಕ ಪರೀಕ್ಷೆ ಕನ್ನಡ ವಿಷಯದ ಪರೀಕ್ಷೆ ಜರುಗುತ್ತಲಿದ್ದು, ಕನ್ನಡ ಪರೀಕ್ಷೆಗೆ 301 ವಿದ್ಯಾರ್ಥಿಗಳು ಹಾಜರಾಗಬೇಕಾಗಿತ್ತು. ಅದರಲ್ಲಿ ಕೇವಲ ಒಬ್ಬ ವಿದ್ಯಾರ್ಥಿ ಇವತ್ತು ಆಬ್ಸೆಂಟ್ ಇದ್ದಾರೆ. 300 ವಿದ್ಯಾರ್ಥಿಗಳು ಯಶಸ್ವಿಯಾಗಿ ಪರೀಕ್ಷೆಯನ್ನು ಎದುರಿಸ್ತಾ ಇದ್ದಾರೆ. ನಮ್ಮ ಮಹಾವಿದ್ಯಾಲಯದಲ್ಲಿ ಎಲ್ಲ ಪರೀಕ್ಷಾ ಸಂಬಂಧಪಟ್ಟಂಥ ಎಲ್ಲ ಕಾರ್ಯಗಳನ್ನು ಯಶಸ್ವಿಯಾಗಿ ಮಾಡಲಾಗಿದ್ದು, ಪೊಲೀಸ್ ಸಿಬ್ಬಂದಿ ವರ್ಗವು ಕೂಡ ಇದ್ದಾರೆ, ಎಲ್ಲ ಸಿಬ್ಬಂದಿ ವರ್ಗವರು ಕೂಡ ಹಾಜರಿದ್ದಾರೆ. ವ್ಯವಸ್ಥಿತವಾಗಿ ಸುಗಮವಾಗಿ ಇಲಾಖೆಯ ನಿಯಮದ ಪ್ರಕಾರ ಪರೀಕ್ಷೆಗಳನ್ನು ನಡೆಸಲಾಗ್ತಾಯಿದೆ. ಎಲ್ಲ ರೂಮುಗಳಿಗೂ ಕೂಡ CCTV ಕ್ಯಾಮ್ರಾಗಳು ಇರ್ತವೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ಅತಿ ಹುಮ್ಮಸ್ಸಿನಿಂದ ಇವತ್ತು ಪರೀಕ್ಷೆಯನ್ನು ಎದುರಿಸ್ತಾ ಇದ್ದಾರೆ. ಪರೀಕ್ಷೆ ಭಾಳ ಉತ್ತಮವಾಗಿ ನಡೀತಾ ಇದ್ದಾವೆ. ಧನ್ಯವಾದಗಳು.
ಯಾವ ಇದೇ ಕಾಲೇಜ?
ಇಲ್ಲಿ ನಮ್ಮ ಫತೇಪುರ ಕಾಲೇಜ್.
ನಿಮ್ದು ಎಕ್ಸಾಮ್ ಸೆಂಟರ್ ಇಲ್ಲಿ ಬಂದಿತ್ತ?
ಹಾಂ, ಎಸ್.
English medium, Kannada medium?
English medium.
ಯಾವ ಸಬ್ಜೆಕ್ಟ್ ನಿಮ್ಮದು?
ಸೈನ್ಸ್ ರೀ. ನಾನು ಇವತ್ತು ಬರ್ದಿದ್ದು ಕನ್ನಡ.
ಇವತ್ತು ಯಾವ ಕನ್ನಡ. ಹೆಂಗಾಯ್ತು ಪೇಪರು?
ಚಲೋ ಆಯ್ತು ರೀ. ಬಟ್ 10th ಒಂದು ಅಷ್ಟ ಒಂದು ಕೊಡ್ಬೇಕಂತ ಹೇಳಿ ಅದನ್ನು ಭಾಳ ಡಿಫಿಕಲ್ಟ್ ಕೊಟ್ಟಿದ್ರು. ಆದ್ರೆ ನೋಡೋಣ, ಔಟ್ ಆಫ್ ಔಟ್ ಆಗುತ್ತೆ ಅಂತ ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡು ಹೋಗಿದ್ದೆ. ಅದು ಒಂದ್ರ ಮೇಲೆ ಅಷ್ಟೇ ಡೌಟ್ ಐತಿ. ಆದರೂ ಕ್ವಶನ್ ಪೇಪರ್ ಮಾತ್ರ ಚಲೋ ಐತಿ.
ಓಕೆ.
ಎಲ್ಲರೂ ಪಾಸ್ ಆಗೋಂಗೆ ನಾ ಕ್ವಶನ್ ಪೇಪರ್ ತೆಗ್ದಿದ್ರು ಬೋರ್ಡ್ನವ್ರಿಗೆ. ಹಾಗಾಗಿ ನನ್ನಿಂದ thank you so much.
ನಿಮ್ದು ಯಾವ್ದು ಇದೆ ಕಾಲೇಜ?
ಫತೇಪುರ್.
ಎಕ್ಸಾಮ್ ಸೆಂಟ್ರ್ ಇಲ್ಲಿ ಬಂದಿತ್ತು. ಯಾವ ಯಾವ ಸಬ್ಜೆಕ್ಟ್ ನಿಂದು?
ಕನ್ನಡ.
ಅಲ್ಲ, ನೀನು ಯಾವ್ದು ನೀನು CPMB ಯಾವುದು, ಸೈನ್ಸು, ಆರ್ಟ್ಸು?
ಕಾಮರ್ಸ್.
ಇವತ್ತು ಯಾವ ಸಬ್ಜೆಕ್ಟ್ ಇತ್ತು? ಹೆಂಗಾಯ್ತು ಪೇಪರು?
ಮಸ್ತ್ ರೀ. 80ಕ್ಕೆ 80.
ಎಕ್ಸಾಮ್ ಇಷ್ಟಪಡ್ತಿ?
ಚಲೋ ನಡ್ಸ್ಯಾರ ಎಕ್ಸಾಮ್.
ಹಾಂ
ಸ್ಟ್ರಿಕ್ಟ್ ಇಲ್ಲ, ಹಂಗೇನಿಲ್ಲ, ಚಲೋ ನಡ್ಸ್ಯಾರ.
ಹಾಂ. ಯಾವ ಕಾಲೇಜ್ ನಿಮ್ಮದು?
ಫತೇಪುರ್ ಕಾಲೇಜ್, ಸರ್ಕಾರ ಸುಲ್ತಾನ್ ಫತೇಪುರ ಪದವಿ ಪೂರ್ವ ಮಹಾವಿದ್ಯಾಲಯ.
ಇಲ್ಲಿ. ಹಾಂ, ಸ್ವಲ್ಪ ಒತ್ತೆ.
ಮೊದ್ಲೇಳ.
ನಿಂದು ಯಾವ ಆರ್ಟ್ಸು, ಸೈನ್ಸು? ವಾಣಿಜ್ಯ ವಿಭಾಗ. ಇವತ್ತು ಯಾವ್ದು ಸಬ್ಜೆಕ್ಟ್ ಇತ್ತು?
ಕನ್ನಡ.
ಹೆಂಗಾಯ್ತು ಪೇಪರ್?
ಮಸ್ತ್ ಐತಿ.
ಕ್ವಶನ್ ಪೇಪರ್ ಯಾವ ಈಸಿ ಈಸಿ ಇತ್ತು.
ಈಜಿ ಐತಿ.
ಎಕ್ಸಾಮ್ ಬೋರ್ಡ್ನವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ತುಂಬ ಹೃದಯ ಧನ್ಯವಾದ ಹೇಳಕ್ ಬಯಸ್ತೀನಿ.